Hello beautiful people, welcome back to God Mindset and Manifestation. Welcome to this healing session of Ho'oponopono affirmation for health. ನೀವು ಆರೋಗ್ಯಕ್ಕಾಗಿ ಈ ಹೋಒಪೊನೊಪೊನೊ ಧ್ಯಾನ ಮಂತ್ರಗಳನ್ನು ಕೇಳ್ತಾ ಇದ್ದೀರಾ. ಪ್ರತಿಯೊಂದು affirmation ಅನ್ನು ಹೃದಯದಿಂದ ಹೇಳಿಕೊಳ್ಳಿ. ಆರೈಕೆ ಮತ್ತು ಶುದ್ಧೀಕರಣದ ಶಕ್ತಿಯನ್ನು ಅನುಭವಿಸಿ. ಈಗ ನಾವು affirmation ನ ಹೇಳಿಕೊಳ್ಳೋಕ್ಕೂ ಮೊದಲು ಒಂದೆರಡು ಡೀಪ್ ಬ್ರೆತ್ ಎಕ್ಸಸೈಸ್ನ ಮಾಡೋಣ. Take a deep breath in, inhale, hold the breath and exhale. Inhale, hold the breath and exhale. ಈಗ ನಿಮ್ಮ ದೇಹ ಮತ್ತು ಮನಸ್ಸು ಶಾಂತವಾಗಿದೆ. Now let's start affirmation. ಈ ಒಂದು affirmation ಗಳನ್ನು ನನ್ನ ಜೊತೆ ಪುನರಾವರ್ತನೆಯನ್ನು ಮಾಡಿ. I am sorry, dear body, for the stress I caused you. ಕ್ಷಮಿಸು ನನ್ನ ಪ್ರೀತಿಯ ಶರೀರವೇ, ನಾನು ನಿನಗೆ ನೀಡಿದ ಒತ್ತಡಕ್ಕೆ ವಿಷಾದಿಸುತ್ತೇನೆ, ದಯವಿಟ್ಟು ಕ್ಷಮಿಸು. ಕ್ಷಮಿಸು ನನ್ನ ಪ್ರೀತಿಯ ಶರೀರವೇ, ನಾನು ನಿನಗೆ ನೀಡಿದ ಒತ್ತಡಕ್ಕೆ ವಿಷಾದಿಸುತ್ತೇನೆ, ದಯವಿಟ್ಟು ಕ್ಷಮಿಸು. Please forgive me for not listening to you earlier. ನೀನು ನನಗೆ ಹೇಳುತ್ತಿದ್ದಾಗ ನಾನು ಕೇಳದೆ ಹೋದದಕ್ಕಾಗಿ ದಯವಿಟ್ಟು ಕ್ಷಮಿಸು ನನ್ನ ಪ್ರೀತಿಯ ಶರೀರವೇ. ನೀನು ನನಗೆ ಹೇಳುತ್ತಿದ್ದಾಗ ನಾನು ಕೇಳದೆ ಹೋದದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸು ನನ್ನ ಪ್ರೀತಿಯ ಶರೀರವೇ. Thank you for supporting despite of the pain. ನೋವಿನ ನಡುವೆಯೂ ನನ್ನನ್ನು ಬೆಂಬಲಿಸಿದ್ದಕ್ಕಾಗಿ ನಿನಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ನನ್ನ ಪ್ರೀತಿಯ ಶರೀರವೇ. ನೋವಿನ ನಡುವೆಯೂ ನನ್ನನ್ನು ಬೆಂಬಲಿಸಿದ್ದಕ್ಕಾಗಿ ನಿನಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ನನ್ನ ಪ್ರೀತಿಯ ಶರೀರವೇ.
I love you, every cell of my body. ನನ್ನ ಶರೀರದ ಪ್ರತಿಯೊಂದು ಕೋಶಕ್ಕೂ ನಾನು ಪ್ರೀತಿಯನ್ನು ಹಂಚುತ್ತಿದ್ದೇನೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನ ಪ್ರೀತಿಯ ಶರೀರವೇ. ನನ್ನ ಶರೀರದ ಪ್ರತಿಯೊಂದು ಕೋಶಕ್ಕೂ ನಾನು ಪ್ರೀತಿಯನ್ನು ಹಂಚುತ್ತಿದ್ದೇನೆ. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ನನ್ನ ಪ್ರೀತಿಯ ಶರೀರವೇ. Im sorry for not nurturing you properly. ನಿನ್ನನ್ನು ಸರಿಯಾಗಿ ಪೋಷಣೆ ಮಾಡದೇ ಹೋದದಕ್ಕಾಗಿ ನಾನು ವಿಷಾದಿಸುತ್ತೇನೆ, ನನ್ನ ಪ್ರೀತಿಯ ಶರೀರವೇ, ನನ್ನನ್ನು ಕ್ಷಮಿಸು. ನಿನ್ನನ್ನು ಸರಿಯಾಗಿ ಪೋಷಣೆ ಮಾಡದೇ ಹೋದದಕ್ಕಾಗಿ ನಾನು ವಿಷಾದಿಸುತ್ತೇನೆ, ನನ್ನ ಪ್ರೀತಿಯ ಶರೀರವೇ, ನನ್ನನ್ನು ಕ್ಷಮಿಸು. Please forgive me for all the times I ignore your needs. ನಿನ್ನ ಅಗತ್ಯತೆಗಳನ್ನು ನಾನು ಅನೇಕ ಬಾರಿ ನಿರ್ಲಕ್ಷಿಸಿದ್ದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನ ಪ್ರೀತಿಯ ಶರೀರವೇ. ನಿನ್ನ ಅಗತ್ಯತೆಗಳನ್ನು ನಾನು ಅನೇಕ ಬಾರಿ ನಿರ್ಲಕ್ಷಿಸಿದ್ದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನ ಪ್ರೀತಿಯ ಶರೀರವೇ. Thank you for healing one moment at a time. ಪ್ರತಿ ಕ್ಷಣವೂ ನನ್ನನ್ನು ಗುಣಪಡಿಸುತ್ತಿರುವುದಕ್ಕಾಗಿ ನಿನಗೆ ಧನ್ಯವಾದಗಳು, ನನ್ನ ಪ್ರೀತಿಯ ಶರೀರವೇ. ಪ್ರತಿ ಕ್ಷಣವೂ ನನ್ನನ್ನು ಗುಣಪಡಿಸುತ್ತಿರುವುದಕ್ಕಾಗಿ ನಿನಗೆ ಧನ್ಯವಾದಗಳು, ನನ್ನ ಪ್ರೀತಿಯ ಶರೀರವೇ. I love you for always trying to keep me alive. ನನ್ನನ್ನು ಬದುಕಿಸಲು, ನನ್ನ ಜೀವಿತವನ್ನು ಉಳಿಸಲು ನೀನು ಸದಾ ಮಾಡುತ್ತಿರುವ ಶ್ರಮಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನ ಶರೀರವೇ. ನನ್ನನ್ನು ಬದುಕಿರಿಸಲು, ನನ್ನ ಜೀವಿತವನ್ನು ಉಳಿಸಲು ನೀನು ಸದಾ ಮಾಡುತ್ತಿರುವ ಶ್ರಮಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನ ಪ್ರೀತಿಯ ಶರೀರವೇ. Im sorry for holding on to fear, doubts. ನನ್ನ ದೇಹದಲ್ಲಿ, ಮನಸ್ಸಿನಲ್ಲಿ, ಹೃದಯದಲ್ಲಿ ಭಯ ಮತ್ತು ಸಂಶಯಗಳನ್ನು ಹಿಡಿದಿಟ್ಟುಕೊಂಡದ್ದಕ್ಕಾಗಿ ನಾನು ನಿನ್ನನ್ನು ಕ್ಷಮೆ ಕೇಳುತ್ತೇನೆ, ನನ್ನ ಪ್ರೀತಿಯ ಶರೀರವೇ. ನನ್ನ ದೇಹದಲ್ಲಿ, ಮನಸ್ಸಿನಲ್ಲಿ, ಹೃದಯದಲ್ಲಿ ಭಯ ಮತ್ತು ಸಂಶಯಗಳನ್ನು ಹಿಡಿದಿಟ್ಟುಕೊಂಡದ್ದಕ್ಕಾಗಿ ನಾನು ನಿನ್ನನ್ನು ಕ್ಷಮೆ ಕೇಳುತ್ತೇನೆ, ನನ್ನ ಪ್ರೀತಿಯ ಶರೀರವೇ.
The more you love your body, the more it will love you back. Repeat this Ho'oponopono practice daily and feel your energy transform. ನೀವು ಈಗ ಗುಣಮುಖರಾಗುತ್ತಿದ್ದು ಸಂಪೂರ್ಣ ಆರೋಗ್ಯವನ್ನು ಹೊಂದುತ್ತಿದ್ದೀರಿ. ನೀವು ನಿಮ್ಮ ಶರೀರವನ್ನು ಹೇಗೆ ಪ್ರೀತಿಸುತ್ತೀರೋ ಅದು ಕೂಡ ಹಾಗೆಯೇ ಪ್ರೀತಿಸುತ್ತದೆ. ಈ ಧ್ಯಾನ ಮಂತ್ರಗಳನ್ನು ಪ್ರತಿದಿನ ಪುನರಾವರ್ತನೆ ಮಾಡಿ ನಿಮ್ಮ ಶಕ್ತಿಯ ಪರಿವರ್ತನೆಯನ್ನು ಅನುಭವಿಸಿ. Love you all. Thank you.